ಪ್ರಿಯ ವೀಕ್ಷಕರಿಗೆ ಶರಣು ಶರಣಾರ್ಥಿ. ಇದು Krantiyogi. ಬಂಧುಗಳೇ, ಇವತ್ತಿನ ಟೆಕ್ನಾಲಜಿ ಎಷ್ಟು ಮುಂದುವರೆದೈತೆ ಅಂದರೆ ಏನು ಬೇಕಾದರೂ ಮನೆಗೆ ತರಿಸಿಕೊಳ್ಳಬಹುದು, ಯಾರ ಜೊತೆ ಎಲ್ಲಿಂದ ಬೇಕಾದರೂ ಮಾತಾಡಬಹುದು, ಹಾಗೆ ಯಾವುದರ ಬಗ್ಗೆ ಆದರೂ ಕ್ಷಣಾರ್ಧದಲ್ಲಿ ವಿಷಯವನ್ನು ತಿಳ್ಕೋಬಹುದು. ಆದರೆ ಗಂಡು ಹೆಣ್ಣು ಇಲ್ಲದೆ ಮಕ್ಕಳನ್ನು ಹುಟ್ಟಿಸುವಂಥ ಪ್ರಯತ್ನವೊಂದನ್ನು ಈ ಮಧ್ಯೆ ಮಾಡುತ್ತಿದ್ದಾರಂತೆ. ಹಾಗಾದರೆ ಮಕ್ಕಳನ್ನು ಡೌನ್ಲೋಡ್ ಮಾಡಿಕೊಳ್ಳುವ ಕಾಲ ಬರಬಹುದಾ? ಅದು ಹೇಗೆ ಗಂಡು ಹೆಣ್ಣು ಇಲ್ಲದೆ ಮಗು ಹುಟ್ಟಿಸುವಂಥ ಪ್ರಯತ್ನ? ಇತ್ತೀಚೆಗೆ ಪುರುಷರಲ್ಲಿ ಹಾಗೂ ಮಹಿಳೆಯರಲ್ಲೇ ಬಂಜೆತನ ಹೆಚ್ಚಾಗಲು ಕಾರಣಗಳೇನು ಅನ್ನೋದನ್ನು ನಾವಿಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೂಡಲೇ ಮಾಡ್ಕೊಂಬಿಡಿ, ಹಾಗೆ ಬೆಲ್ ಬಾರಿಸಿ ಲೈಕ್ ಕೊಡಿ, ಇದನ್ನು ಮರಿಬೇಡಿ. ಇಲ್ಲಿ ಮಗು ಹುಟ್ಟಲು ಎರಡು ದೇಹಗಳ ಸಮಾಗಮ ಆಗಬೇಕಿಲ್ಲ. ಅಷ್ಟಕ್ಕೂ ಇಲ್ಲಿ ಅಪ್ಪ ಅಮ್ಮನೇ ಬೇಕಾಗಿಲ್ಲ. ಆಗ ಎರಡು ಗಂಡು ಇಲಿಗಳಿಂದ ಮರಿಗಳನ್ನು ಹುಟ್ಟಿಸುವ ಪ್ರಯತ್ನ ಮಾಡಿದ್ರು. ಆ ತಂತ್ರಜ್ಞಾನ ಯಶಸ್ವಿಯಾಗಿತ್ತು. ಮಾನವರಲ್ಲಿ ಈ ಸಂಶೋಧನೆಗಳನ್ನು ಅಳವಡಿಸುವ ಪ್ರಯತ್ನ ನಡೀತಾ ಇದ್ದು ಈಗ ಯಶಸ್ವಿಯಾಗೋ ಹಂತಕ್ಕೆ ಬಂದಿದೆಯಂತೆ. ಇನ್ ವಿಟ್ರೋ ಗೆಮೆಟೋಜೆನಿಸಿಸ್ ಅಂತ ಕರೆಯೋ ಈ ತಂತ್ರಜ್ಞಾನದ ಮೂಲಕ ಗಂಡು ಹೆಣ್ಣಿನ ಅಗತ್ಯವೇ ಇಲ್ಲದೆ ಮಗುವನ್ನ ಹುಟ್ಟಿಸುತ್ತಾರಂತೆ. ಕ್ಯಾಲಿಫೋರ್ನಿಯಾದ ಸ್ಟಾರ್ಟಪ್ ಆಗಿರುವ ಬಯೋಟೆಕ್ ಕಂಪನಿಯೊಂದು ಇಂಥ ಪ್ರಯತ್ನ ಮಾಡುತ್ತಿದೆಯಂತೆ. ಅದು ಹೇಗೆ ಅಂದರೆ, ಯಾರದ್ದೋ ದೇಹದ ಯಾವುದೇ ಭಾಗದಿಂದ ಜೀವಕೋಶವನ್ನ ಪಡೆದು ಅದರಿಂದ ಕೃತಕವಾಗಿ ಅಂಡಾಣು ಹಾಗೂ ವೀರ್ಯಾಣುವನ್ನ ಸೃಷ್ಟಿಸಿ ಪ್ರಯೋಗಾಲಯದಲ್ಲೇ ಮಗುವನ್ನ ಹುಟ್ಟಿಸುವಂಥ ಪ್ರಯತ್ನಕ್ಕೆ ಈ ಕಂಪನಿ ಮುಂದಾಗಿದೆ. ಇದು ಏನಾದರೂ ಸಾಧ್ಯ ಆದರೆ ಮಕ್ಕಳಿರದ ದಂಪತಿಗಳಿಗೆ ವರದಾನವಾಗಿ ಪರಿಣಮಿಸಲಿದೆ. ಹಾಗೆ ತೃತೀಯ ಲಿಂಗಿ ದಂಪತಿ ಹಾಗೂ ತಮ್ಮನ್ನು ತಾವೇ ಮದುವೆಯಾಗುವ ವಿಚಿತ್ರ ವ್ಯಕ್ತಿಗಳಿಗೂ ಇದು ಮಕ್ಕಳನ್ನ ಪಡೆಯಲು ನೆರವಾಗುತ್ತದೆ ಎಂದು ಡಾಕ್ಟರ್ಸ್ ಹೇಳುತ್ತಾರೆ. ಇದು ಪ್ರಕೃತಿಗೆ ವಿರುದ್ಧವಾದರೂ ಮುಂದೊಂದು ದಿನ ಇದು ಹೆಚ್ಚಾಗಬಹುದು. ಯಾಕಂದ್ರೆ ದಿನ ಕಳೆದ ಹಾಗೆ ಮನುಷ್ಯ ತನ್ನ ಆಹಾರದ ಗುಣಮಟ್ಟವನ್ನು ಕಳೆದುಕೊಳ್ಳುತ್ತಾನೆ, ಅರೆ ಆಯುಷವಾಗಿ ನಿರ್ಗಮಿಸುತ್ತಾನೆ. ಹಾಗೆ ಮುಂದೆ ಮಕ್ಕಳಾಗೋದು ಕೂಡ ತುಂಬ ಕಷ್ಟಕರವಾಗುತ್ತದೆ. ಪುರುಷರಲ್ಲಿ ಮಹಿಳೆಯರಲ್ಲಿ ಅತಿಯಾದ ಬಂಜೆತನ ಕಾಡುತ್ತದೆ. ಅನೇಕ ರೋಗ ರುಜಿನಗಳಿಗೆ ಮನುಷ್ಯ ದಾಸನಾಗುತ್ತಾನೆ. ಪುರುಷರಲ್ಲಿ ಫಲವತ್ತತೆಯ ಸಮಸ್ಯೆಗಳು ಅವರ ದೈಹಿಕ ಆರೋಗ್ಯದ ಮೇಲೆ ಮಾತ್ರವಲ್ಲ, ಮಾನಸಿಕ ಆರೋಗ್ಯದ ಮೇಲೂ ಪರಿಣಾಮ ಬೀರುತ್ತದೆ. ಹಾಗೆ ಅವರು ಸೇವಿಸುವ ಆಹಾರಗಳು ಫಲವತ್ತತೆಯನ್ನು ನಿರ್ಧರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತವೆ. ಅವುಗಳನ್ನು ನೋಡೋದಾದ್ರೆ ಕೋಲಾಗಳು ಮತ್ತು ಸೋಡಾಯುಕ್ತ ಪಾನೀಯಗಳು, ಹೆಚ್ಚಿನ ಸಕ್ಕರೆ ಅಂಶವನ್ನು ಹೊಂದಿರುತ್ತವೆ. ಇದು ದೇಹದಲ್ಲಿ ಆಕ್ಸಿಡೇಟಿವ್ ಒತ್ತಡವನ್ನು ಹೆಚ್ಚಿಸುತ್ತದೆ. ಇಂತಹ ಕಾರ್ಬೋನೇಟೆಡ್ ಪಾನೀಯಗಳನ್ನು ನಿಲ್ಲಿಸಬೇಕು. ಇಲ್ಲದಿದ್ದರೆ ವೀರ್ಯದ ಡಿ ಎನ್ ಎ ಇನ್ನಷ್ಟು ಹಾನಿಗೊಳಗಾಗುತ್ತದೆ. ಹಾಗೆ ಪೂರ್ವಸಿದ್ಧ ಮತ್ತು ಟಿನ್ ಮಾಡಿದ ಆಹಾರಗಳು ಬಿಸ್ಫಿನಾಲ್ ಎಂಬ ಸಂಯುಕ್ತದಿಂದ ಕೂಡಿರುತ್ತವೆ. ಬಿಸ್ಫಿನಾಲ್ ಮಾನವ ದೇಹದಲ್ಲಿ ಈಸ್ಟ್ರೋಜನ್ ಅನ್ನು ಅನುಕರಿಸುತ್ತದೆ. ಹಾಗಾಗಿ ಪುರುಷರಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟಗಳು ಕಡಿಮೆಯಾಗುತ್ತದೆ. ಹಾಗೆ ಡೈರಿ ಉತ್ಪನ್ನಗಳು ವೀರ್ಯಾಣು ಸಂಖ್ಯೆಯನ್ನು ಗಣನೀಯವಾಗಿ ಕಡಿಮೆಗೊಳಿಸುತ್ತವೆ ಹಾಗೂ ಇದು ಸಂತಾನೋತ್ಪತ್ತಿ ವ್ಯವಸ್ಥೆಯ ಮೇಲೆ ಮತ್ತಷ್ಟು ಪರಿಣಾಮ ಬೀರುತ್ತವೆ. ಇನ್ನು ಹೆಚ್ಚು ಮದ್ಯ ಕುಡಿಯುವ ಪುರುಷರು ಸಾಮಾನ್ಯವಾಗಿ ಕಡಿಮೆ ವೀರ್ಯ ಎಣಿಕೆ, ಕಡಿಮೆ ಟೆಸ್ಟೋಸ್ಟೆರಾನ್ ಮಟ್ಟಗಳು ಮುಂತಾದ ಫಲವತ್ತತೆಯ ಸಮಸ್ಯೆಗಳನ್ನು ಅನುಭವಿಸುತ್ತಾರೆ. ಹಾಗೆ ಕೆಲಸದ ಒತ್ತಡಗಳು, ಅತಿಯಾದ ಯೋಚನೆ ಹಾಗೂ ಅತಿಯಾದ ನಿದ್ರಾಹೀನತೆ ಕೂಡ ಪರಿಣಾಮ ಬೀರುತ್ತವೆ. ಆಧುನಿಕ ಜೀವನ ಶೈಲಿ, ವಾಯುಮಾಲಿನ್ಯ, ನೀರಿನ ವ್ಯತ್ಯಾಸ ಇವೆಲ್ಲವೂ ಕಾರಣಗಳೇ. ಮೊದಲೆಲ್ಲ ಒಂದು ದಂಪತಿಗಳಿಗೆ ಮೂರರಿಂದ ನಾಲ್ಕು ಮಕ್ಕಳಾಗುತ್ತಿದ್ದವು. ಆದರೆ ಈಗ ಮಕ್ಕಳಾಗುವುದೇ ಕಷ್ಟವಾಗಿದೆ. ವಯಸ್ಸು ಕೂಡ ಇದಕ್ಕೆ ಮುಖ್ಯ ಕಾರಣವೆನ್ನುತ್ತಾರೆ ವೈದ್ಯರು. ಬದಲಾದ ಕಾಲಮಾನದಲ್ಲಿ ಹೆಣ್ಣು ಮಕ್ಕಳಿಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಒಳಗೆ ಮದುವೆ ಮಾಡುತ್ತಿದ್ದಾರೆ. ಇಪ್ಪತ್ತೈದು ವರ್ಷದ ಮೇಲೆ ಮಹಿಳೆಯರಿಗೆ ಅಂಡಾಶಯದಲ್ಲಿ ಉತ್ಪತ್ತಿಯಾಗುವ ಮೊಟ್ಟೆಗಳ ಗುಣಮಟ್ಟ ಕಡಿಮೆಯಾಗುತ್ತದೆ. ಹಾಗಾಗಿ ಕೆಲವರು ಮಕ್ಕಳಾಗದ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ ಎನ್ನುತ್ತಾರೆ ತಜ್ಞರು. ಬಂಧುಗಳೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಕುತೂಹಲಕಾರಿ ಸಂಗತಿಗಳೊಂದಿಗೆ ಖಂಡಿತ ಬರ್ತೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ತಾಯಿರಿ ಅಂತ ಹೇಳ್ತಾ ಅಲ್ಲಿಯವರೆಗೂ ಕ್ರಾಂತಿಯೋಗಿಯ ಶರಣಾರ್ಥಿಗಳನ್ನು ತಿಳಿಸ್ತಾ ಮತ್ತೆ ಸಿಗೋಣ. ಜೈ ಹಿಂದ್.